ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಟೊಮೆಟೊ ಚಟ್ನಿ ಮಾಡೀವ್ರಿ. ಅಂದ್ರೆ ಬೇಸಿಗೆ ಕಾಲ ಬತ್ತಲ್ರಿ, ಊಟಕ್ಕೇನು ಸಿಮಿ ಹತ್ತಂಗಿಲ್ಲ, ಹಿಂಗೆ ಒಂದು ಸ್ವಲ್ಪ ಹುಳಿ ಹುಳಿ ಸಿಮಿ ಹತ್ತತ್ರಿ. ಅದ್ರ ದಶಿಂದ ಮಾಡಿದೀವ್ರಿ ನಾವು. ಚಟ್ನಿ ಅಂತೂ ಭಾರಿ ಬೆಸ್ಟ್ ಆಕತ್ರಿ. ನಾವು ಮಾಡಿದಂಗೆ ಈ ರೀತಿ ನೀವು ಮಾಡ್ಕೊಂಡು ತಿಂದು ನೋಡ್ರಿ. ಇವು ನೋಡ್ರಿ ಧನ್ಯ ಕಾಳ ಬಿಸಿ ಮಾಡ್ಕೊಳಕತ್ತೀವ್ರಿ. ನೋಡ್ರಿ ಈಗ ಎರಡು ಸ್ಪೂನ ಹಾಕಿದೀವ್ರಿ. ಈ ರೀತಿ ಉರಿ ಸ್ಲೋ ಇಟ್ಟ ಒಂದು ಸ್ವಲ್ಪ ಅವು ಕೆಂಪಾಗುವರೆಗೆ ಹುರ್ಕೋಬೇಕ್ರಿ. ಅಂದ್ರೆ ಭಾರಿ ಟೇಸ್ಟ್ ಆಕತ್ರಿ ಇದು ಧನ್ಯಕಾಳು ಹಾಕೋದ್ರದಿಂದ ರೀ. ಈಗ ನೋಡ್ರಿ ಹುರಿದು ತಕ್ಕೊಂಡು ಹೋತ್ರನ. ಇಲ್ಲಿ ನೋಡ್ರಿ ಕಡ್ಲಿ ಬೀಜ ಹಾಕಾಕತ್ತೀವ್ರಿ. ಕಡ್ಲಿ ಬೀಜನೂ ಅಂತಾರು, ಶೇಂಗಾನು ಅಂತಾರ್ರಿ ಇವಕ್ಕ. ನಮ್ಮ ಕಡೆ ಅಂತೂ ಶೇಂಗಾನ ಅಂತೀವ್ರಿ ಇವಕ್ಕ. ನೋಡ್ರಿ ಅವನು ಈ ರೀತಿ ಒಂದು ಸ್ವಲ್ಪ ಕೆಂಪಾಗುವರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಹುರ್ಕೋಬೇಕ್ರಿ. ಅಂದ್ರೆ ಇದೊಂಥರ ಚಲೋ ಅನಿಸ್ತತ್ರಿ. ಹಂಗೆ ಹಸಿ ಶೇಂಗಾ ಹುರಿದು ಹಾಕೋಕ್ಕಿಂತಲೂ ಒಂದು ಸ್ವಲ್ಪ ಎಣ್ಣೆ ಹಾಕಿಸಿಂದ ಹುರಿದ ಹಾಕ್ಬೇಕ್ರಿ ಟೊಮೆಟೊ ಚಟ್ನಿಗೆ. ನೋಡ್ರಿ ಈಗ ಶೇಂಗಾನು ತಕ್ಕೊಂಡಿವ್ರಿ. ಇಲ್ಲಿ ನೋಡ್ರಿ ಹಸಿ ಮೆಣಸಿನ್ಕಾಯಿ ಹಾಕಾಕತ್ತೀವ್ರಿ. ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಹಾಕಾಕ್ತೀವ್ರಿ. ನಿಮಗೆ ಎಷ್ಟು ಬೇಕಾ ನೋಡ್ಕೊಂಡು ಹಾಕ್ರಿ. ನಮ್ಮಲ್ಲಿ ಒಂದು ಸ್ವಲ್ಪ ಖಾರ ಜಾಸ್ತಿ ತಿಂತಾರ್ರಿ, ನಾವು ಜಾಸ್ತಿ ಹಾಕೀವ್ರಿ ಮೆಣಸಿನ್ಕಾಯಿ. ನೋಡ್ರಿ ಇವು ಇವು ನಾಲ್ಕರಿಂದ ಐದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿವ್ರಿ, ಹಸಿ ಟೊಮೆಟೊ. ನೋಡ್ರಿ ಒಂದು ಸ್ವಲ್ಪ ಈ ರೀತಿ ಚಲೋ ತಂಗೆ ಹುರ್ಕೋಬೇಕ್ರಿ. ಅವೇನು ಹೊತ್ತಂಗಿಲ್ರಿ. ಒಂದು ಸ್ವಲ್ಪ ಹುರಿದಿಂದ ಆದ್ರೆ ಪ್ಲೇಟ ಮುಚ್ಚಿಡ್ಬೇಕ್ರಿ, ಒಂದು ಸ್ವಲ್ಪ ಉಮ್ಗೊಂಡಂಗೆ ಆಕ್ಕವ್ರಿ ಇವು. ಈಗ ಒಂದು ಸ್ವಲ್ಪ ನಾವು ನಡ್ಬಾರ್ಕ ವಿಡಿಯೋ ಹಾಕೋದು ಆಗಿಲ್ರಿ ನಮ್ಗೆ, ಯಾಕಂದ್ರೆ ಮನೆ ಓಪ್ಲಿಂಗ್ ಇತ್ತು ರೀ, ಹಾಕಿಲ್ಲ. ಇನ್ನು ಕಂಟಿನ್ಯೂ ಹಾಕ್ತೀವ್ರಿ. ದಯವಿಟ್ಟು ವಿಡಿಯೋ ನೋಡ್ರಿ, ಅಮ್ಮನ ಅಡುಗೆ ಚಾನಲ್ಕ ಹೋಗಿ ನೋಡ್ರಿ. ಈಗ ಇವ್ರಿ ಉಮ್ಗೊಂಡ ಒಂದು ಸ್ವಲ್ಪ ಹಿಂಗೆ ಈ ರೀತಿ ಮುಚ್ಚಿಟ್ರೆ ಮೆತ್ತಗೆ ಚಲೋ ಆಕ್ಕವ್ರಿ ಇವು. ಈಗ ನೋಡ್ರಿ ಇಲ್ಲೇ ಮಿಕ್ಸಿ ಜಾರ್ ತೊಗೊಂಡೀವ್ರಿ. ಅವು ಮೆಣಸಿನ್ಕಾಯಿ ಟೊಮೆಟೊ ಕರ್ದಂಥದ್ದು ಮಿಕ್ಸಿ ಜಾರಿಗೆ ಸೇರ್ಸಾಕತ್ತೀವಿ ನೋಡ್ರಿ ಈಗ. ನೋಡ್ರಿ ಈಗ ಈಗ ನೋಡ್ರಿ ಶೇಂಗಾ ಹಾಕಿದೀವಿ ನೋಡ್ರಿ. ಇವು ಕರ್ದಿಟ್ಕೊಂಡಂಥ ಶೇಂಗಾ ರೀ. ಶೇಂಗಾ ಆದ ನಂತರ ಇಲ್ಲಿ ನೋಡ್ರಿ ಇವು ಧನ್ಯಾ ಕಾಳು ಅದಾವ್ರಿ, ಎರಡು ಚಮಚೆ ಧನ್ಯಾ ಕಾಳು ಆದ ನಂತರ ಇವು ಜೀರಿಗೆ ಅದಾವ್ರಿ. ಜೀರಿಗೆ ಆದಿಂದ ಇವು ಒಂದು ನಾಲ್ಕಂದ್ರೆ ಮೆಣಸಿನ ಕಾಳು ಅದಾವ್ರಿ.
ಇದು ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೀವಿ ರೀ. ಉಪ್ಪು ಆದ ನಂತರ ಇಲ್ಲಿ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ಎರಡು ಸ್ಪೂನ್ ಹಾಕೀವ್ರಿ, ಯಾಕಂದ್ರೆ ಒಂದು ಸ್ವಲ್ಪ ಹುಳಿ ಜಾಸ್ತಿ ಇರ್ತೈತ್ರಲ್ಲ, ಅದಕ್ಕೆ ಹಾಕಿದೀವಿ ರೀ. ಇವು ನೋಡ್ರಿ, ಬೆಳ್ಳುಳ್ಳಿ ಸುಲಿದಿಟ್ಕೊಂಡಂಥ ಬೆಳ್ಳುಳ್ಳಿ ಸೇರ್ಸಿದೀವಿ ನೋಡ್ರಿ. ಬೆಳ್ಳುಳ್ಳಿ ಆದ ನಂತರ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೇರ್ಸಿದೀವಿ ನೋಡ್ರಿ. ಕೊತ್ತಂಬರಿ ಆದ ನಂತರ ಪ್ಲೇಟ್ ಮುಚ್ಚಿ ಮಿಕ್ಸಿಗೆ ಹಾಕೊಂಬರ್ತೀವಿ ನೋಡ್ರಿ. ಈಗ ನೋಡ್ರಿ, ಹಾಕೊಂಬಂದೀವಿ. ಈಗ ಈ ರೀತಿ ಸಣ್ಣಂಗೆ ಆದ್ರೆ ಒಂದು ಸ್ವಲ್ಪ ಫ್ರಿಜ್ ಜೊತೆ ಇದ್ರೆ ಎರಡು ದಿವಸ ಇಟ್ಟರು ಚಟ್ನಿ ಹಳ್ಸಂಗಿಲ್ಲ ರೀ ಇದು. ಎಲ್ಲ ಥರ ಚಲೋ ತಂಗಿ ಹುರಿದು ಮಾಡ್ಕೊಂಡ್ರಂತರು. ನೋಡ್ರಿ, ಈಗ ಚಟ್ನಿ ರೆಡಿ ಆಗೈತಿ, ಇಲ್ಲಿ ತೋರ್ಸಾಯ್ತೀವಿ ನೋಡ್ರಿ. ನೋಡ್ರಿ, ಇಲ್ಲಿ ತೆಗಿಯಾಕತ್ತೀವಿ ಈಗ ಬೋಲ್ಗೆ. ಈ ರೀತಿ ತೆಗೆದಿಟ್ಕೋಬೇಕ್ರಿ. ನೋಡ್ರಿ, ಮಾಡಿದಂಥ ಚಟ್ನಿ ಎಲ್ಲ ಹಾಕಾಕತ್ತೀವ್ರಿ. ಇವು ಕಲ್ಬರ್ನೆತ್ ಬರ್ತಾವ್ರಿ. ಈ ರೀತಿ ಇದ್ರೊಳಗೆ ಹಾಕಿಟ್ರಂತೂ ಚಟ್ನಿ ಜಲ್ದಿ ಕೆಡಂಗಿಲ್ರಿ ಇದು. ನೋಡ್ರಿ, ಈಗ ಮಾಡಿದಂಥ ಚಟ್ನಿ ಎಲ್ಲ ಅದಕ್ಕೆ ಸೇರ್ಸಿದೀವಿ ನೋಡ್ರಿ ನಾವು. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಒಂದು ಸ್ವಲ್ಪ ಈಗಂತೂ ನಡ್ಬರ್ಕ್ ಹಾಕೋಕ್ಕಾಗಿಲ್ಲ ರೀ, ಇನ್ನಂತೂ ದಯವಿಟ್ಟು ಬಿಡ್ಲಾರ್ದ ವಿಡಿಯೋ ಹಾಕ್ತೀವಿ ರೀ, ನೋಡಿರಿ. ಎಲ್ಲರಿಗೂ ನಮಸ್ಕಾರ.